ಏನಾಯ್ತು?
ಯಾವಾಗ ಕೆಲ್ಸದ ಬಗ್ಗೆ ಮಾತಾಡಿದಾಗೂ ಏನೋ ಒಂದು ರೀಸನ್ ಕೊಡ್ತಾ ಇರ್ತಾರೆ, ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ. ನನ್ ಬಗ್ಗೆನೇ ಮಾತಾಡ್ತಾ ಇರೋದು, ನಾನೇ ಕೂತ್ಕೋಬೇಕು.
ಸುಮ್ಮನೆ ಅಣ್ಣ, ಅಣ್ಣ ಕೂತ್ಕೋ, ತಲೆ ಕೆಡಿಸ್ಕೊಬೇಡ, ಎಲ್ಲ ಸರಿ ಹೋಯ್ತದ, ಕೂತ್ಕೋ.
ಬಾರದೇ ಅಂತ ಹೆಂಗ್ ನಿಂಗ್ ಮರ್ಯಾದೆ ಇಲ್ವಾ?
ಕೂತ್ಕೋ.
ಓಪನ್ ಮಾಡಿ ಗ್ಲಾಸ್, ಸ್ವಲ್ಪ ಓಪನ್ ಮಾಡಿ, ಏನು ಕೇಳಿಸ್ಕೊಳ್ಳೋದು?
ಬಾಣ ಕೂತ್ಕೋ ಬಣ, ಬಾಣ ಕೂತ್ಕೋ ಬಣ.
ಏನೆಲ್ಲ ಹೇಳ್ತಾ ಇದಾರೆ ಕೇಳಿಸ್ಕೊಳ್ಳೋದು.
ಅಣ್ಣ ನೀನು ಯಾಕೆ ತಲೆ ಕೆಡಿಸ್ಕೊತಿದ್ದೆ?
ತಲೆ ಕೆಡಿಸ್ಕೊಂತ ಇಲ್ಲ.
ಸುಮ್ಮನಿರು.
ಆಗ್ಲಿ ಕ್ಯಾಪ್ಟನ್, ನಮಗೇನ್ ಮಾಡ್ಬೇಕು?
ಆಯ್ತು, ಎಷ್ಟು ತಡಿತೀಯಣ್ಣ?
ಅಟ್ಟು ಮೀರಿ ನಾವು ಹೋಗಬೇಕಂತ ಕೂಡ ನಾನೇ ಮಾಡಕ್ ಅಣ್ಣ ನಮ್ದು.
ಅದು ತೋರಿಸ್ತಾನೆ ಇಲ್ಲ.
ಮಾತೆ ಮೃತ್ಯು ಮಾತೆ ಮುತ್ತು ಅಂತ ಹೇಳ್ಬಿಟ್ಟು ಬಂದು ಆ ರೂಮ್ ಗುಡ್ಸಕ್ ಹೋಗಿದ್ದೀನಿ ಅಷ್ಟೆ.
ನನಗೆ ತುಂಬಾ ಚೆನ್ನಾಗಿ ಗೊತ್ತು ಮರ್ಯಾದೆ ಕೊಡಕ್ಕೆ. ನಾನು ಅದನ್ನೇ ಮಾಡೋದು. ನಾನು ಆಚೆ ಇದ್ದಾಗೂ I am A trainer. ನಾನು ಎಂತೆಂಥ ಕ್ಲೈಂಟ್ ಬರ್ತಾರೆ, ನಾನು ಎಲ್ಲರಿಗೂ ಮರ್ಯಾದೆ ಕೊಟ್ಟು ಮಾತಾಡಿಸ್ಲೇಬೇಕು. ಅವ್ರೇನು ಹಿಂಗೆ ಕೂಗಾಡ್ಕೊಂಡು ಮಾತಾಡಲ್ಲ ನನ್ನ ಜೊತೆ, ವಾಯ್ಸ್ ರೈಸ್ ಮಾಡ್ಕೊಂಡು ಚೆನ್ನಾಗೇ ಮಾತಾಡಿಸ್ತಾರೆ. ಅವ್ರೇನಾದ್ರು ಅಷ್ಟು ರಿಯಾಕ್ಟ್ ಮಾಡಿರಲಿಲ್ಲ, ನಾನೇ ಸ್ವಲ್ಪ ಹೊತ್ತಾದ್ಮೇಲೆ ಹೋಗಿ ಸಾರಿ ಕೇಳ್ತಾ ಇದ್ದೆ. ಆ ಥರ ರಿಯಾಕ್ಟ್ ನೆಸೆಸಿಟಿ ಇಲ್ಲ, ನೆಸೆಸಿಟಿ ಇಲ್ಲ, ನಿಲ್ಲಿಸ್ಬೇಕು ಅಲ್ಲಿಗೆ.
ನಾನು ನೋಡ್ತಿದ್ದೇನೆ. ನಾನು.
ಆಮೇಲೆ ಕಲ್ಸಕ್ಕೆ ಪಾಠ ಇಬ್ರದ್ದು ತಪ್ಪಿದೆ. ಅವ್ರು ಕರೆಕ್ಟಾಗಿ ಫಸ್ಟ್ 100% ಅಲ್ಲಿ ರೈಟ್ ಇದ್ರೆ ಬಂದು ಕಲಿಸ್ಲಿ. ಅವ್ರು ಎಲ್ಲಿ ರೈಟ್ ಆಗ್ತಿದ್ರು ಗೊತ್ತಾ ಸುರತ್ ತಾನೆ, ಹೆಂಗ್ ಪಾಠ ಕಲಿಸ್ತೀನಿ ಅಂತ ಹೇಳ್ಬಿಡ್ತಾರೆ, ನಾನು ಪಾಠ ಕಲಿಸ್ತೀನಿ ರಘುಗೆ ಅಂತ. ಅವರು ಹೇಳಿದ್ರಲ್ಲ ಏಕವಚನ.
ಅಂಡ್ ಮೋರ್ ಓವರ್ ಇಂಥ ಸಿಚುವೇಶನ್ ಅಲ್ಲಿ ಸಾರಿ ಕೇಳೋದ್ರಿಂದ ಒಬ್ರ ಮೇಲೆ ಒಬ್ರು ಕೆಳಗೆ ಅಂತಿಲ್ಲ.
ಏನೂ ಆಗಲ್ಲ, ಎಲ್ಲ ಆಗತ್ತೆ ಅನ್ಸುತ್ತೆ.
At the end it's
respect ಅನ್ನೋದು ಇಲ್ಲಿ ಎಲ್ಲಾರ್ಗೂ ಇದೆ.
ಏನ್ ಮಿಸ್ಟೇಕ್ ಮಾಡಿದೆ ಹೇಳಿ ನೀವು?
ನಾನು ಅದನ್ನೇ, ನಾನು ಅಲ್ಲೂ ಅದನ್ನೇ ಹೇಳ್ತಾ ಇದ್ದೀನಿ ಮೇಡಮ್.
ಏನ್ ಮಿಸ್ಟೇಕ್ ಮಾಡ್ಬಿಟ್ಟೆ ನಾನು?
ಇವಾಗ ಜಾನ್ವಿಯವ್ರಿಗೂ ಅದನ್ನೇ ಹೇಳ್ತಾ ಇದ್ದೆ. ಇವಾಗ ಬೆಳಗ್ಗೆ ಮಾಡ್ಬೇಕಾಗಿರೋ ಕೆಲಸ ಬೆಳಗ್ಗೆಯಿಂದ ಮಾಡಿಲ್ಲ, ಇವಾಗ ಬಂದು ಕರೆದಾಗೂ 10 ನಿಮಿಷ ಅಂತಂದಾಗ ಎಂಥವ್ರಿಗಾದ್ರೂ ಅದು ಒಂದ್ಸತಿ
ಹಾ, ಆಮೇಲೆ ಇದು ಫಸ್ಟ್ ಟೈಮ್ ಅಲ್ಲ, ಯಾವಾಗ ಒಂದು ರೀಸನ್ ಕೊಡ್ತಾರೆ, ಆಮೇಲೆ ಬರ್ತೀನಿ, ನೀವು ಬೇರೆಯವ್ರಿಗೆ ಹೇಳಿ, ಎಲ್ಲಾರ್ದಾದ್ಮೇಲೆ ನಾನು ಮಾಡ್ತೀನಿ. ಏನದು ಎಲ್ಲ ಟೈಮ್ ಅದು
ಅದೇ 10 ನಿಮಿಷ ಅಂತ ಅಂದಾಗ.
ಗೊತ್ತಾ ಇದೆಯಲ್ಲ.
ನೀವು ಇಬ್ರಿಗೂ ಒಂದೊಂದು ಐಡೆಂಟಿಟಿ ಇದೆ ಸರ್. ಇಬ್ರಿಗೂ ರಿಯಲೈಸ್ ಆಯ್ತು ಎಲ್ಲೆಲ್ಲಿ ಟ್ರಿಗರ್ ಆಯ್ತು ಅಂತ. ಈಗ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ನಿಮ್ಮನ್ನ ನೀವೇ ಕೆಳಗೆ ಹಾಕೊಂಡ್ ಬಿಟ್ಬಿಡಿ.
ನಾನೆಲ್ಲ ಕಂಟಿನ್ಯೂ ಮಾಡ್ತಿರೋದು, ಓವರ್ ಆಕ್ಟ್ ಮಾಡ್ತಿರೋದು ಅವರು.
ರಿಯಾಕ್ಟ್ ಮಾಡ್ತಿದ್ದಷ್ಟು ಅವ್ರು ಮಾತಾಡ್ತಾರೆ, ನೀವ್ ಯಾಕೆ ಬಿಡ್ತೀರಾ ರಿಯಾಕ್ಟ್?
ನೀನು ತಲೆಗೆಡಿಸ್ಕೊಬೇಡ ಸುಮ್ಮನೆ. ನೀನೇನು ರಿಯಾಕ್ಟ್ ಮಾಡ್ಬೇಡ. ಈಗ ಅವ್ರು ಬಂದು ಒಳಗಡೆ ಮಾತಾಡಿದ್ರೆ ಅದು ತುಂಬ ದೊಡ್ಡ ತಪ್ಪು. ಪ್ರಲಾಂಗ್ ಮಾಡಿ ಎಳಕ.
ಬಂದ್ ಮಾತಾಡಿಲ್ಲ ಗಿಲ್ಲಿ, ನಾನು ಸುಮ್ಮನೆ ಕೂತಿದ್ದೆ ತಾನೆ.
ಹೌದು ಹೌದು, ಸುಮ್ಮನೆ ಬಂದು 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 ಕೆಣ್ಕಿ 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 ಇದು ಮಾಡೋದಲ್ಲ.
ಏನ್ ಮಾಡಿದ್ಯಾ ಅಂತ ಮಾಡಿರೋದಕ್ಕೆ ಕೊಟ್ಟಿರೋದು ನನ್ಗೆ ಫೋಟೋ. ಏನೋ ಮಾಡ್ತಾ ಇದ್ದೀರಾ?
ಏನಂದ್ರೆ
ಬನ್ನಿ, ಪೊಮೊಗ್ರಾನೇಟ್ ತಿನ್ನಿ ಬನ್ನಿ, ಆರಾಮಾಗಿರಿ ಅಷ್ಟೇ.
ಕೊಡ್ತೀನಿ ಇರಿ, ಅಲ್ಲೇ ಇರಿ, ಕೂಲ್ ಆಗಿ.
ಅಯ್ಯೋ ಬೇಡಪ್ಪ.
Cool captain, cool cool.
Chill, Raghu sir, chill. You are such a chill guy, chill.
ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಸೊ ಒಂದ್ ಕಡೆಯಿಂದ ತಪ್ಪಿದ್ರೆ ಫೈನ್, ಓಕೆ.
ನಂಗೆ ಕೋಪ ಬಂದಿದೆ ಏನಂದ್ರೆ, ಅವರು ರೆಸ್ಪಾನ್ಸ್ ಮಾಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ ಅವ್ರನ್ನ. ಅದಕ್ಕೆ ಅವ್ರಿಗೆ ಯಾವಾಗ ನಾನು ಇಲ್ಲ, ನಾನು ಮಾಡೇ ಇಲ್ಲ ಅಂತ ವಾದ ಮಾಡಿದ್ರು.
ಅವ್ರು ಏನ್ ಗೊತ್ತಾ, ಯಾವಾಗ ಹಂಗೆ ಒಪ್ಕೊಳ್ಳಲ್ಲ,
ಬಿಟ್ಟಾಕಿ, ಈಗ ಏನು ಮಾಡಕ್ಕಾಗಲ್ಲ.
ಮಾಡಿರೋದ್ ಕಣ್ಮುಂದೆ ಮಾಡಿರೋದು.
ನಿಮ್ದು 1% ತಪ್ಪಿದ್ರೆ ಅವ್ರದ್ದು 99% ತಪ್ಪಿದೆ, ಬಿಟ್ಬಿಡಿ ರಘುವಣ್ಣ.
9% ತಪ್ಪು, ತಲೆ ಕೆಡ್ಸ್ಕೋಬೇಡಿ.
ಅವ್ರು ಅನ್ಕೊಂಡಿದ್ದಾರೆ ಎವ್ರಿ ಟೈಮ್ ಅವ್ರು ಮ್ಯಾನಿಪುಲೇಟ್ ಮಾಡಿದ ತಕ್ಷಣ ಎಲ್ಲರೂ ಎಸ್ ಎಸ್ ಅಂತಾರೆ ಅನ್ಕೊಂಡು.
ಅವ್ರು ಹೋಗಿದ್ ದಾರಿನೇ ಕರೆಕ್ಟು ಅನ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ.
ನೋ,
ಅವ್ರ ಹಣೆ ಬರ ಅವ್ರ ಹಳ್ಳ ಅವ್ರು ತೋಡ್ಕೊಂತಾರೆ, ಬಿಟ್ಟಾಕಿ.
ಇವತ್ತಂಕನೂ ಅದೇ ತಪ್ಪಾಗಿರೋದು ಅವ್ರ ವಿಷಯ ಅಂತ ಬಂದಾಗ.
ಇಲ್ಲಿ ಯಾರು ಆಮೇಲೆ ಏನ್ ಅನ್ನಿಸ್ಕೊಂಡ್ ಕುತ್ಕೊಳಕ್ ಯಾರು ಇಲ್ಲ ಇಲ್ಲಿ.
ಪಾಠ ಕಲಿಸ್ತೀನಿ, ಅದೆಲ್ಲ ತಪ್ಪು. ಏ ಚಿಕ್ಕಿತ್ತಲ್ಲ, ಯಾರು ಎತ್ಕೊಂಡ್ರು? ಯಾರು ಎತ್ಕೊಂಡ್ರು ಚಿಕ್ಕಿದಿನ್ನ? ಸೂರಜ್ ಎತ್ಕೊಂಡ?
ನಾನು ಬಂದ್ ನಾನು ನಿನ್ನ ಹತ್ರ
ಇಲ್ಲಿ ಚಿಕ್ಕಿ ಇಟ್ಟಿದ್ದೆ, ಯಾರು ಎತ್ಕೊಂಡ್ರೆ?
ಯಾಕಪ್ಪ ಓಪನ್ ಆಗಿ ಹಂಗಿರ್ತೀಯ?
ಅಲ್ಲ, ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಇಲ್ಲಿ ಇಟ್ಟಿದ್ದೀನಿ. ರಕ್ಷಿತಾ ಎತ್ಕೊಂಡಿದ್ದೆ.
ಪ್ರಾಮಿಸ್, ನಾನು ಪ್ರಾಮಿಸ್, ಸುಳ್ಳು.
ನನಗೆ ಗೊತ್ತು, ಕಳ್ಳ.
ಕೊಟ್ಟೆ, ಆಯ್ತು. ಸುಮ್ಮನೆ ಆಟ ಆಡ್ಸಕ್ಕೆ ಎತ್ಕೊಂಡು. ಆಯ್ತು ಆಯ್ತು.
ಓ, ಅದ್ ನಂದೇ ಎತ್ತಿದ್ದು ಬಿಡು, ಪರವಾಗಿಲ್ಲ.
ಏ ಗಿಲ್ಲಿ, ಎಲ್ಲದ ಗಿಲ್ಲಿ?
ನನ್ಗೆ ಇನ್ವಾಲ್ವ್ ಮಾಡ್ಬೇಡ, ನಾನಿರಲ್ಲ.
ಗಿಲ್ಲಿ ಬಾ, ಕ್ಲೀನ್ ಮಾಡು, ಬಾ ಬಾ.
ರಿಕ್ವೆಸ್ಟ್ ಮಾಡ್ತಾ
ಅದೆಲ್ಲ ಹಂಗೆ ಟೇಬಲ್ ಮೇಲೆ ಇಟ್ಟಿದ್ಯಾ?
2 ನಿಮಿಷ ಬರ್ತೀನಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ರಿಕ್ವೆಸ್ಟ್ ಪ್ಲೀಸ್.
ಇವಾಗ ಏನಾದ್ರು
ಈಗಲೇ ಬರ್ತೀನಿ. ನೀನ್ ಒಂದ್ ನಿಮಿಷ, ನೀನ್ ಒಳಗೆ ಹೋಗುವಷ್ಟು.
ಅಲ್ಲಿ
ಟೋನೇ ಫ್ರಸ್ಟ್ರೇಷನ್ ಬಂದಂಗೆ ಇತ್ತು, ನಿಮ್ಮ ಮೇಲೆ ಟ್ರಿಗರ್ ಮಾಡಬೇಕು ಅಂತ ಬಂದಂಗೆ ಇತ್ತು, ಆಯ್ತಾ? ಅವರಿಂದ ಇವರಿಂದ ಟ್ರಿಗರ್ ಆಯಿತು ಅಂತ ಹೇಳ್ತಾರೆ. ನಾನು
ಅಂಬೇಗ ನಿಕ್ಕನು. ಫ್ರೆಂಡ್ಸ್.
ಯಾವ ಫ್ರೆಂಡ್ಸು ಇಲ್ಲ, ಏನೂ ಇಲ್ಲ.
ಕಾವೋ.
ಫ್ರೆಂಡ್ಶಿಪ್ಪು ಬೇಡ ಬಿಗ್ ಬಾಸ್ ಮನೇಲಿ, ಅದೆಲ್ಲ ಯಾವುದೂ ಆಗಲ್ಲ.
ಕಾವೋ.
No friends Gilli, mister Gilli Nata.
ನೋಡ್ಕೊಂಡು ಹೇಳು.
ಮಿಸ್ಟರ್ ಗಿಲ್ಲಿ ನಟ.
ಕಣ್ಣು ಮುಚ್ಕೊಬೇಡ.
ಆಟಿಟ್ಯೂಡ್ ನೋಡಿದ್ವಿ ನಾವು.
ಯಾವಾಗ?
ನಿಮಗೆ ನೀವು ಮಾಡಿದೆಲ್ಲ ಸರಿನೇ ಅನ್ಸಿದ್ದೆ ಅಂದಮೇಲೆ ನಾವು ಹೇಳೇನು ಪ್ರಯೋಜನ ಇಲ್ಲ.
ಯಾವಾಗ?
ಸೊ ನಾವೇನು
ನಾನ್ ಸರಿ ಅಂತ ನಾನು ಹೇಳಿಲ್ವಲ್ಲ?
ನೀನ್
ತಮಾಷೆ ಮಾಡ್ದೆ ಅಂತಾನೆ ಹೇಳಿದ್ದು.
ತಮಾಷೆ ನೀನು ಬೇರೆ ಮುಂದೆ ಮಾಡಿದ್ರೆ ನಡೆಯುತ್ತೆ. ಸೀರಿಯಸ್ ಆಗಿ ನೀನು ಎಲ್ಲಿ ಏನು ಹೇಳ್ಬೇಕಿತ್ತು ಅದನ್ನ ಎಲ್ಲಿ ಹೇಳ್ಬೇಕಿತ್ತು ಅಲ್ಲೇ ಹೇಳ್ಬೋದಿತ್ತು.
ಎಲ್ಲಿ, ಯಾವಾಗ?
ಏನೂ ಇಲ್ಲ ಬಿಡು.
ಸೀರಿಯಸ್ ಆಗಿ ನಿನ್ಗೇನು ಹೇಳಿಲ್ಲ.
ಆಯ್ತು ಬಿಡು.
ಉಲ್ಟಾ ಅನ್ಸಿದ್ರೆ ಓಕೆ.
ನಾನು ಹೇಳ್ತಾ ಇರೋದೇನು ಅಂದರೆ, ನಿನಗೆ ಅನ್ಸಿದ್ರ ಮೇಲೆ ಇದು ಮಾಡಬಾರ್ದು, ನೀನು ನೋಡಿದ್ರ ಮೇಲೆ ಸ್ಟೇಟ್ಮೆಂಟ್ನ ಪಾಸ್ ಮಾಡಬೇಕು. ನಿಂಗೆ ಅನ್ಸಿದ್ರ ಮೇಲೆ ಸ್ಟೇಟ್ಮೆಂಟ್
ನಿಮ್ಗೆ ಟ್ರಿಗರ್ ಆಗೋ ಥರನೇ ಮಾತಾಡ್ತಾ ಇದ್ದಾರೆ, ಮಾತಾಡಬೇಡಿ.
ಟ್ರಿಗರ್ ಆಗೋ ಥರನೇ ಅವ್ರು ಮಾತಾಡಿದ್ರು. ಆಯ್ತಾದ್ಮೇಲೆ
ನಾನು ಎಲ್ಲಿ ಯಾವ ಯಾವ ಪಾಯಿಂಟಲ್ಲಿ ಬಂದೆ ಮಾತಾಡಿದ್ದು ನಾನು?
ಎಕ್ಸಾಕ್ಟ್ಲಿ ನೀನು ಆ ಪಾಯಿಂಟಲ್ಲಿ ಬಂದಲ್ಲ, ಅದಕ್ಕಿಂತ ಮುಂಚೆ ನೀನು ಹೇಳೋದು ಹೆಂಗಿತ್ತು ಅಂದರೆ, ಅವ್ರು ಬಾಗಿಲಿಂದ ಬಂದಿರೋದು ನಿನ್ನ ಟ್ರಿಗರ್ ಮಾಡೋಕ್ಕೆ ಅನ್ನಂಗಿತ್ತು ನೀನು ಹೇಳಿದ್ದು.
ನೀನು ಹೇಳಿದ್ದು ಹಂಗೆ ಇತ್ತು. ನಾವೆಲ್ಲರೂ ನಾವು ಮುಖ ಮುಖ ಹಿಂಗೆ ನೋಡ್ಕೊಂಡು, ಯಾರು ನೋಡಿದ್ರು ಇಲ್ಲ, ನಾನು ಹಿಂಗಿದ್ದೆ ಅಲ್ಲ, ನಾನು ಹಿಂಗಿದ್ದೆ ಅಲ್ಲಿ ಕೂತಿದ್ದೆ. ನೀನು ಹೇಳಿದ ಅಂದ್ರೆ ಎಲ್ಲರೂ ನನ್ನ ಮುಖ ನೋಡಿ.
ಅದೇ ಬ್ರೋ, ನಿನ್ನೆ ಒಂದು ಪರ್ಸ್ಪೆಕ್ಟಿವ್ ಅದು ಗೊತ್ತಾ ಮಾಳುಗೆ ಹೇಳಿದ್ದು. ನಾನು ನೀನು ನೋಡಿದೆ, ನಾನು ಅದಕ್ಕೋಸ್ಕರ ಹೇಳಿದೆ, ನೀನು ನೋಡಿರಲ್ಲ ಅಷ್ಟೇ. ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅದು 3 ವಾರ ಆ ಫೋಟೋ ಎಷ್ಟು ಇಂಪಾರ್ಟೆಂಟ್ ಇದೆ ಎಲ್ರಿಗೂ ಅಂತ ನನಗೂ ಗೊತ್ತು. ಬಂದ್ಬಿಟ್ಟು ನಂದು 3 ವಾರದಲ್ಲಿ ಒಂದು ಫೋಟೋ ಬಂದ್ಬಿಟ್ರೆ.
ನಿಮಗೆ
ಅದವ್ರು ಹೇಳಿದ್ದು ನೀನು ಹೇಳಿದ್ದು ಎರಡು ಬೇರೆ ಬೇರೆ ಥರನೇ ಇತ್ತು. ನೀನು ಆ ಮಾತಿಗೆ ಬಂದೆ ಕರೆಕ್ಟ್, ಬಟ್ ನೀನು ಅಲ್ಲಿ ಹೇಳ್ದಾಗ ಏನು ಹೇಳ್ದೆ ಗೊತ್ತಾ? 100% ಆಗಿ ಗೆಲ್ಸ್ಬಿಡ್ತೀನಿ ಅಂತಲ್ಲ, ಬಟ್ ಏನಿಲ್ಲ ಬಿಡು, ನೀನು ಮಾಡಿದ್ ಸರಿ ತಾನೆ.
ಮತ್ತೆ ಇನ್ನೇನ್ ಆಟಿಟ್ಯೂಡ್ ಅನ್ನಿಸ್ತು ನೀನು? ಇನ್ನೇನ್ ಆಟಿಟ್ಯೂಡ್? ಇನ್ನೇನ್ ಆಯ್ತು, ನೀನ್ ಹೇಳು ಇಂಥದ್ದು.
ನಿನ್ನ ಮನ್ಸಿಗೆ ನಾನು ಮಾಡಿದ್ ಸರಿ ಅನಿಸ್ತು ಅಂದರೆ ನಾನು ಅದ್ರ ಮೇಲೆ ಎಲ್ಲಾನು ಹೇಳಲೇಬೇಕಾಗಿಲ್ಲ ಗಿಲ್ಲಿ, ಗೊತ್ತಾಗತ್ತೆ ನಾವು ಮಾಡಿದ್ ಸರಿನಾ ತಪ್ಪಾ ಅಂತ.
ಓ, ಈಗ
ಸೊ ನಿನ್ನ ಪ್ರಕಾರ ನೀನು ಮಾಡಿದ್ದು, ನಿನ್ನ ಆ್ಯಕ್ಷನ್ಸ್ ಎಲ್ಲ ಸರಿ ಇತ್ತು ಅಂದಮೇಲೆ
ಯಾವ್ದ್ರಲ್ಲಿ ಏನ್ ಆಕ್ಷನ್ಸ್ ಇಲ್ಲ? ಏನ್ ಆಕ್ಷನ್?
ಏನೂ ಇಲ್ಲ ಬಿಡು,
ಇಲ್ಲಿ ನೋಡಿಲ್ಲಿ, ನೀನು ಯಾರು ನಡೆಸ್ತೀನಿ ಅಂದೆ, ಯೋಚನೆ ಮಾಡ್ತೀನಿ ಅಂತ ಹೇಳ್ದೆ, ತಪ್ಪದು ನಿನ್ ಪ್ರಕಾರ?
ಏನೂ ತಪ್ಪಿಲ್ಲ ಬಿಡು,
ಏ ನೋಡ್ಕೊಂಡು ಹೇಳು, ಮಾತಾಡು.
ಏನೂ ತಪ್ಪಿಲ್ಲ
ಏಯ್ ಹೆಂಕಣ್ಣ ಪಾರ್, ಏಯ್ ಹೆಂಕಣ್ಣ ಪಾರ್. ಈಗ ಅಣ್ಣ ಪ್ಲೀಸ್ ಒಂದೇನೋ ಸೀರಿಯಸ್ ಆಗಿ ಏನೋ ಮಾತಾಡ್ತಿದ್ದೀನಿ ಪ್ಲೀಸ್.
ನೋಡಿ, ಇದೇ ಗಿಲ್ಲಿ
ಅಣ್ಣ ಆಯ್ತು, ನಿನ್ ತಮ್ಮ.
ಸರ್. ಏನೂ ಇಲ್ಲ, ನಾನು ಆಮೇಲೂ ಮಾತಾಡ್ಬೋದು, ನನಗೆ ಮನೇಲೇ ಇರ್ತೀನಿ ಸರ್, ಕೆಲಸ ಆಮೇಲೂ, ಕೆಲಸ ಮುಖ್ಯ ಸರ್, ಕೆಲಸ ಇಂಪಾರ್ಟೆಂಟ್.
ಅವಾಗಿಂದ ಕರೀತಾ ಇದ್ದೀನಿ ನಾನು. ಬಾ ಬೇಗ, ಬಾ ಬೇಗ,
ಹೌದಾ? ಇದನ್ನ ಯಾರು ಆಟಿಟ್ಯೂಡ್ ಅನ್ನೋದಿಲ್ಲ? ಆ,
ನನಗೆ ಆ್ಯಟಿಟ್ಯೂಡ್ ತೋರಿಸಿದ್ರೆ ನಾನು ಅದ್ರ 10 ಪಟ್ಟು ತೋರಿಸ್ತೀನಿ, ನನಗೆ 1% ತೋರಿಸಿದ್ರೆ ನಾನು ಅದು 10% ತೋರಿಸೋದು.
ಇದನ್ನ ಯಾರು ಅನ್ನೋದಿಲ್ವಾ? ನೋಡೋಣ. ಆಯ್ತು ಬಾ, ಒಳಗ್ ಕೂತ್ಕೊ ನೋಡೋಣ ಬಕ್ಕಾವು.
ಬಾರ ಬೇಗ.
ಸರಿ ಬಿಡ, ಆಯ್ತು, ತೋರಿಸ್ತಾ ಇದೆಯಲ್ಲ
ಪರ್ಕೆ ಇಲ್ಲಿ ತೊಗೊಂಬೋಗು ಬಾತ್ರೂಮಿಂದ, ಮಾಡೋಗಿಲ್ಲಿ ಸುಮ್ಮನೆ. ಆಮೇಲೆ ಇವಾಗ ಏನಾಯ್ತು ಗೊತ್ತಾ, ನಾನು ನಿಂಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಬರುತ್ತೆ.
ಹಿಂಗೆ.
ಸುಮ್ಮನೆ ಕ್ಲೀನ್ ಮಾಡೋದು.
ಹೆಂಗೋ ಹೆಂಗೋ ತಪ್ಪಿಸ್ಕೊ ಓಡಾಡ್ತಿದ್ರು, ಎಳ್ಕೊ ಬಂದ್ಬಿಟ್ನಲ್ಲ ಇವಣ್ಣ.
ಯಾಕೆ ಇದೇ ಮ್ಯಾಟರ್ ಇಷ್ಟು ಬೇಗ ಕ್ಲೋಸ್ ಆಯ್ತು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಇಬ್ರು.
ಯಾರು
ಸುಮ್ನೆ ಒಂದು
ಹೋಗ್ ತಗೊಂಬ, ಪರ್ಕೆ ತಗೊಂಬ ಹೋಗು,
ಎಲ್ಲಾಯ್ತು ಹುಡುಕ್ತಾ ನೀರನ್ನ.
ಹೌದು.
ಅಯ್ಯೋ ಪರ್ಕೆ ಎಲ್ಲಪ್ಪ ಹೋಯ್ತು ಪರ್ಕೆ.
ಹೋಗು, ಬಾತ್ರೂಮಲ್ಲಿದೆ ತಗೊಂಬೋಗು.